ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪುರಜನರು ಬೆಳಗ್ಗೆ ಬಂದು ನೋಡಿ ಆ ಸುಟ್ಟು ಹೋದ ಮನೆಯಲ್ಲಿ ಪಾಂಡವರು ಪುರೋಚನನು ಸತ್ತು ಹೋದರೆಂದು ನಿಶ್ಚಯಿಸಿ ಧೃತರಾಷ್ಟ್ರನ ಬಳಿಗೆ ದೂತರನ್ನು ಕಳುಹಿಸಿದುದು. ಧೃತರಾಷ್ಟ್ರನು ಇತರ ಜ್ಞಾತಿಗಳೊಡನೆ ಸೇರಿ ಪಾಂಡವರಿಗೆ ತರ್ಪಣವನ್ನು ಬಿಟ್ಟುದು. ಭೀಷ್ಮ ವಿದುರನ ಸಂವಾದಗಳು ಎಂಬ 162ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ರಾತ್ರಿಯು ಬೆಳಗಾಯಿತು. ಊರಿನ ಜನರೆಲ್ಲರೂ ಪಾಂಡವರಿಗೆ ಏನಪಾಯವಾಯಿತೋ ಎಂಬ ಭಯದಿಂದ ಓಡಿಬಂದು ಉರಿಯುವ ಮನೆಯ ಸುತ್ತಲೂ ನೆರೆದರು. ಬೆಂಕಿಯನ್ನು ನಂದಿಸುವುದಕ್ಕಾಗಿ ಎಷ್ಟೋ ಪ್ರಯತ್ನಗಳನ್ನು ಮಾಡಿದರು. ಆದರೇನು, ಆ ಅರಗಿನ ಮನೆಯೆಲ್ಲ ಸುಟ್ಟು ನೆಲಸಮವಾಯಿತು. ಪುರೋಚನನು ಮಲಗಿದ್ದ ಕಡೆಯಲ್ಲಿ ಅವನ ದೇಹವು ಸುಟ್ಟು ಭಸ್ಮರೂಪವಾಗಿದ್ದುದನ್ನು ಕಂಡರು. ಆಗ ಅಲ್ಲಿ ನೆರೆದಿದ್ದ ಜನರೆಲ್ಲರೂ ತಮ್ಮೊಳಗೆ ಒಬ್ಬರಿಗೊಬ್ಬರು, ಆಹಾ, ಪಾಪಿಯಾದ ದುರ್ಯೋಧನನು ಪಾಂಡವರನ್ನು ಕೊಲ್ಲುವುದಕ್ಕಾಗಿಯೇ ಈ ಕಾರ್ಯವನ್ನು ಮಾಡಿದ್ದನು. ಧೃತರಾಷ್ಟ್ರನಿಗೆ ತಿಳಿದಂತೆಯೇ ದುರ್ಯೋಧನನು ಈ ಕೊಲೆಗೆಲಸವನ್ನು ಮಾಡಿರಬೇಕು. ಇದರಲ್ಲಿ ಸಂದೇಹವಿಲ್ಲ. ನಮಗೆ ತನಗೆ ಜ್ಞಾತಿಗಳಾದ ಆ ಪಾಂಡವರನ್ನೆಲ್ಲ ಆ ಪಾಪಿಯು ಈ ಮನೆಯಲ್ಲಿ ಸೇರಿಸಿ ಸುಟ್ಟು ಬಿಟ್ಟನು. ಮೊದಲೇ ಈ ಅಂಶವನ್ನು ತಿಳಿದು ಧೃತರಾಷ್ಟ್ರನು ಆ ಕಾರ್ಯವನ್ನು ನಿವಾರಿಸದೆ ಹೋದನಲ್ಲ. ವಾಸ್ತವದಲ್ಲಿ ನೋಡಿದರೆ ಭೀಷ್ಮನಾದರೂ ಧರ್ಮವನ್ನು ಅನುವರ್ತಿಸುವ ಹಾಗೆ ತೋರಲಿಲ್ಲ. ದ್ರೋಣನು, ವಿದುರನು, ಕೃಪನು ಧರ್ಮದಲ್ಲಿ ದೃಷ್ಟಿಯುಳ್ಳವರಂತೆ ತೋರಲಿಲ್ಲ. ಧರ್ಮಾತ್ಮರೆನಿಸಿಕೊಂಡ ಅಂಥವರು ಕೂಡ ಧರ್ಮವನ್ನು ನೋಡದಿದ್ದ ಮೇಲೆ ಅವರಿಗೂ ವಿಧಿವಶದಿಂದ ಬುದ್ಧಿ ಕೆಟ್ಟಿರಬೇಕಲ್ಲವೇ? ಅನೇಕ ಶಾಸ್ತ್ರಗಳನ್ನು ಕೇಳಿ ವಿದ್ಯಾವಂತರೆನಿಸಿದರು ಹಣವಿದ್ದ ಕಡೆಗೆ ಸೇರಿಕೊಂಡು ಹಣಗಾರರ ವಶವಾಗಿರುವರು. ಆಹಾ, ಇದಲ್ಲವೇ ಆಶ್ಚರ್ಯವು. ಪಾಂಡವರಾದರೂ ಮಹಾಸಾಧುಗಳು, ಧರ್ಮಿಷ್ಠರು, ಸತ್ಯವನ್ನೇ ಮುಖ್ಯ ವ್ರತವಾಗಿ ಹಿಡಿದವರು, ದಿಕ್ಕಿಲ್ಲದವರು. ಇಂಥವರನ್ನು ಆ ಮಹಾತ್ಮರು ಆದರಿಸದೆ ಅಲಕ್ಷ್ಯ ಮಾಡಿದ ಮೇಲೆ ದಿಕ್ಕಿಲ್ಲದ ಅಂಥವರನ್ನು ದೈವವಲ್ಲವೇ ರಕ್ಷಿಸಬೇಕು. ಆದುದಾಯಿತು. ಈಗ ನಾವೆಲ್ಲರೂ ದುರಾತ್ಮನಾದ ಆ ಧೃತರಾಷ್ಟ್ರನಿಗೆ ಈ ದುಃಖ ವೃತ್ತಾಂತವನ್ನು ಹೇಳಿ ಕಳುಹಿಸುವ ನೆವದಿಂದ, ಎಲಾ ಪಾಪಿ, ನಿನ್ನ ಉದ್ದೇಶವು ಕೈಗೂಡಿತೆ, ಪಾಂಡವರನ್ನೆಲ್ಲ ಸುಟ್ಟು ಬಿಟ್ಟೆಯ ಎಂದು ನಮ್ಮ ಮನಸ್ತೃಪ್ತಿಯಾಗುವವರೆಗೆ ಸ್ಪಷ್ಟವಾಗಿ ನಿಂದಿಸಿ ಅವನಿಗೆ ಸಂದೇಶವನ್ನು ಕಳುಹಿಸುವೆವು ಎಂದರು.
ಆಮೇಲೆ ಅವರೆಲ್ಲರೂ ಪಾಂಡವರಿದ್ದ ಸ್ಥಳವನ್ನು ಹುಡುಕಲು ಆ ಮನೆಯನ್ನು ಸುತ್ತಿ ಸುತ್ತಿ ಅಲ್ಲಲ್ಲಿ ಬೆಂಕಿಯನ್ನಾರಿಸುತ್ತಾ ಬಂದಾಗ ಒಂದು ಕಡೆಯಲ್ಲಿ ಒಂದು ಹೆಂಗಸು, ವಾಸ್ತವದಲ್ಲಿ ಬೇಡತಿಯು, ಅವಳೊಡನೆ 5 ಮಂದಿ ಮಕ್ಕಳು ಸುಟ್ಟು ಬೂದಿಯಾಗಿದ್ದುದನ್ನು ಕಂಡರು. ಆ ಭಸ್ಮ ಶೇಷವನ್ನು ಕಂಡೊಡನೆ ಬೆಚ್ಚರ ಬಿದ್ದು, ಅಯ್ಯೋ ಏನನ್ಯಾಯವು, ಇದೋ ನೋಡಿರಿ, ವೃಷ್ಣಿ ಕುಲಮಣಿ ಎನಿಸಿದ ಕುಂತಿಯ ದೇಹವು ಇದೋ ಇಲ್ಲಿ ಸುಟ್ಟು ಬೂದಿಯಾಗಿರುವುದು, ಇದೋ ಪಕ್ಕದಲ್ಲಿಯೇ ಅವಳ 5 ಮಂದಿ ಮಕ್ಕಳು ಸುಟ್ಟು ಬೂದಿಯಾಗಿರುವುದನ್ನು ನೋಡಿರಿ ಎಂದು ವ್ಯಸನ ಪಡುತ್ತಿದ್ದರು. ಪಾಂಡವರಿಗಾಗಿ ಸುರಂಗ ಮಾರ್ಗವನ್ನು ಮಾಡಿದ ಕನಕನು ಕೂಡ ಅಲ್ಲಿದ್ದವರೊಡನೆ ಪಾಂಡವರನ್ನು ಹುಡುಕುವ ನೆವದಿಂದ ಸುತ್ತುತ್ತಾ ಆ ಸುರಂಗದ ಬಾಗಿಲಿಗೆ ಕಾಲಿಂದ ಮಣ್ಣನ್ನು ತಳ್ಳಿ ಯಾರಿಗೂ ತಿಳಿಯದಂತೆ ಅದನ್ನು ಮುಚ್ಚಿಬಿಟ್ಟು ತಾನು ಆ ಜನಗಳ ಗುಂಪಿನಲ್ಲಿ ಪಾಂಡವರಿಗಾಗಿ ದುಃಖವನ್ನು ನಟಿಸುತ್ತಿದ್ದನು. ಆದ್ದರಿಂದ ಅಲ್ಲಿ ಸುರಂಗ ದ್ವಾರವಿದ್ದುದು ಯಾರಿಗೂ ತಿಳಿಯಲಿಲ್ಲ. ಆಮೇಲೆ ಪುರವಾಸಿಗಳು ಧೃತರಾಷ್ಟ್ರನಿಗೆ ದೂತರ ಮೂಲಕವಾಗಿ ಪುರೋಚನನು ಪಾಂಡವರು ಬೆಂಕಿಯಲ್ಲಿ ಸುಟ್ಟು ಹೋದರೆಂಬ ವೃತ್ತಾಂತವನ್ನು ಹೇಳಿ ಕಳುಹಿಸಿದರು. ಧೃತರಾಷ್ಟ್ರನು ಭಯಂಕರವಾದ ಈ ಅಪ್ರಿಯ ವಾರ್ತೆಯನ್ನು ಕೇಳಿದೊಡನೆ ಪಾಂಡವರ ಸಾವಿಗಾಗಿ ಬಹಳ ವ್ಯಸನವನ್ನು ನಟಿಸಿ ಗೋಳಾಡಿದನು. ಧೃತರಾಷ್ಟ್ರನು ಹೀಗೆ ಹೊರಕ್ಕೆ ದುಃಖವನ್ನು ತೋರಿಸಿದರು. ತನ್ನ ಮಕ್ಕಳಿಗೆ ರಾಜ್ಯವು ನಿಷ್ಕಂಟಕವಾಯಿತೆಂಬ ಸಂತೋಷವು ಒಳಗೊಳಗೆ ಅವನ ಮನಸ್ಸನ್ನು ಉಲ್ಲಾಸಗೊಳಿಸುತ್ತಿದ್ದಿತು. ಈ ಸ್ಥಿತಿಯಲ್ಲಿ ಅವನು ಬೇಸಗೆ ಕಾಲದಲ್ಲಿ ಮಾತ್ರ ಉಷ್ಣವಾಗಿಯೂ ಒಳಗೆ ಶೀತಲವಾಗಿಯೂ ಇರುವ ಆಳವಾದ ಮಡುವಿನಂತಿದ್ದನು. ಈ ವ್ಯಸನ ವಾರ್ತೆಯನ್ನು ಕೇಳಿ ಧೃತರಾಷ್ಟ್ರನು, ಅಯ್ಯೋ, ಮಹಾ ಯಶಸ್ವಿಯಾದ ನನ್ನ ತಮ್ಮನಾದ ಪಾಂಡುವು ಆಗಲೇ ನನ್ನ ಭಾಗಕ್ಕೆ ಸತ್ತಂತಾಯಿತು. ಅವನ ಮಕ್ಕಳಾದ ಪಾಂಡವರಿರುವವರೆಗೆ ಅವನ ವ್ಯಸನವನ್ನೇ ನಾನು ಮರೆತಿದ್ದೆನು. ಈಗ ಅವನ 5 ಮಂದಿ ಮಕ್ಕಳಲ್ಲದೆ ಅವನ ಪತ್ನಿಯಾದ ಕುಂತಿಯು ಅಗ್ನಿಗೆ ಆಹುತಿಯಾದುದರಿಂದ ಈಗಲೇ ನಾನು ನನ್ನ ತಮ್ಮನನ್ನು ಕಳೆದುಕೊಂಡಂತಾಯಿತು. ಮಾಡುವುದೇನು? ಆದುದಾಯಿತು. ನಮ್ಮ ಕಡೆಯ ಜನರೆಲ್ಲ ಈಗಲೇ ವಾರಣಾವತಕ್ಕೆ ಹೋಗಿ ಆ ವೀರರಿಗೂ ಕುಂತಿಗೂ ಅಪರ ಕಾರ್ಯವನ್ನು ನಡೆಸಲಿ. ಅಲ್ಲದೆ ಈ ಅನಾಹುತದಲ್ಲಿ ಪಾಂಡವರಿಗೆ ಇಷ್ಟರಾದ ಬೇರೆ ಯಾರಾದರೂ ಮೃತರಾಗಿದ್ದರು ಅವರಿಗೂ ಲೋಪವಿಲ್ಲದೆ ಪ್ರೇತ ಕಾರ್ಯಗಳೆಲ್ಲವೂ ಸರಿಯಾಗಿ ನಡೆಯಲಿ ಮತ್ತು ಅವರ ಕುಲ ಗೌರವಕ್ಕೆ ತಕ್ಕಂತೆ ಅಸ್ಥಿ ಸಂಚಯನಾದಿ ಕ್ರಿಯೆಗಳೆಲ್ಲವನ್ನು ಸಂಭ್ರಮದಿಂದ ಕ್ರಮವಾಗಿ ನಡೆಸಬೇಕು. ನಮ್ಮ ವಂಶಾಭಿವೃದ್ಧಿಗೆ ಕಾರಣಭೂತರಾಗಿದ್ದ ಮಹಾತ್ಮರೇನು ಅಗ್ನಿಯಲ್ಲಿ ದಗ್ಧರಾದರು. ಇನ್ನಾದರೂ ಆ ಪಾಂಡವರ ಮತ್ತು ಕುಂತಿಯ ಪ್ರೀತಿಗಾಗಿ ಸಾಧ್ಯವಾದ ಕಾರ್ಯಗಳನ್ನೆಲ್ಲ ಶ್ರದ್ಧೆಯಿಂದ ನಡೆಸಿರಿ. ಇದಕ್ಕಾಗಿ ಎಷ್ಟು ಹಣವು ವೆಚ್ಚವಾದರೂ ಚಿಂತೆಯಿಲ್ಲ ಎಂದನು. ಆಮೇಲೆ ಕೌರವರೆಲ್ಲರೂ ಭೀಷ್ಮನೊಡನೆ ಗಂಗಾ ತೀರಕ್ಕೆ ಹೊರಟರು. ಧೃತರಾಷ್ಟ್ರನು ತನ್ನ ಎಲ್ಲಾ ಮಕ್ಕಳೊಡನೆ ಗಂಗಾ ತೀರಕ್ಕೆ ಹೊರಟನು.
ಆಗ ಅವರು ಒಬ್ಬೊಬ್ಬರು ಮೈಮೇಲೆ ಒಂದೇ ಬಟ್ಟೆಯನ್ನುಟ್ಟು ಉಡಿಗೆ ತೊಡಿಗೆಗಳೊಂದು ಇಲ್ಲದೆ ವ್ಯಸನದಿಂದ ಕಂದಿದವರಾಗಿ ಮಹಾತ್ಮರಾದ ಪಾಂಡವರಿಗೆ ತರ್ಪಣ ಕಾರ್ಯಗಳಿಗಾಗಿ ಗಂಗೆಗೆ ಬಂದರು. ಅಲ್ಲಿಗೆ ಬಂದ ಮೇಲೆ ಧೃತರಾಷ್ಟ್ರನು ತನ್ನ ಎಲ್ಲ ಜ್ಞಾತಿಗಳೊಡನೆ ಸೇರಿ ಪಾಂಡವರಿಗಾಗಿ ತರ್ಪಣ ಕಾರ್ಯವನ್ನು ಮಾಡಿದನು. ಅಲ್ಲಿ ಎಲ್ಲರೂ ಪಾಂಡವರ ಗುಣವರ್ಣನಗಳನ್ನು ಮಾಡುತ್ತಾ ರೋಧಿಸತೊಡಗಿದರು. ಅವರಲ್ಲಿ ಕೆಲವರು ಹಾ ಯುಧಿಷ್ಠಿರ, ಕೌರವ ಕುಮಾರ ಹೋದೆಯ ಎಂದು, ಬೇರೆ ಕೆಲವರು ಹಾ ಭೀಮಾ ಎಂದು, ಮತ್ ಕೆಲವರು ಅಯ್ಯೋ ಪಾಲ್ಗುಣ ಎಂದು, ಇನ್ನು ಕೆಲವರು ಅಯ್ಯೋ ನಕುಲ ಸಹದೇವರೇ ಎಂದು ಗಟ್ಟಿಯಾಗಿ ಕೂಗಿ ಗೋಳಿಟ್ಟರು. ಇನ್ನು ಕೆಲವರು ಕುಂತಿಯ ಮರಣಕ್ಕಾಗಿ ಅವಳ ಹೆಸರನ್ನು ಹಿಡಿದು ರೋಧಿಸಿದರು. ಹೀಗೆ ಒಬ್ಬೊಬ್ಬರು ವ್ಯಸನದಿಂದ ಪ್ರಲಾಪಿಸುತ್ತಾ ಅವರೆಲ್ಲರಿಗೂ ತರ್ಪಣವನ್ನು ಬಿಟ್ಟರು. ಹಾಗೆಯೇ ಪುರಜನರು ಪಾಂಡವರಿಗಾಗಿ ಬಹಳ ವ್ಯಸನಪಟ್ಟು ವಿಲಪಿಸುತ್ತಿದ್ದರು. ವಿದುರನೊಬ್ಬನು ಮಾತ್ರ ಪಾಂಡವರ ರಹಸ್ಯವನ್ನು ಬಲ್ಲವನಾದುದರಿಂದ ಸ್ವಲ್ಪ ಮಟ್ಟಿಗೆ ದುಃಖವನ್ನು ನಟಿಸಿ ಸಾಧಾರಣ ಸ್ಥಿತಿಯಲ್ಲಿ ಇರುತ್ತಿದ್ದನು. ಅಲ್ಲದೆ ವಿದುರನಿಗೆ ಧೃತರಾಷ್ಟ್ರನ ಮನೋಗತವೆಲ್ಲ ಚೆನ್ನಾಗಿ ತಿಳಿಯುವುದು. ಆದುದರಿಂದ ಅವನು ಈ ಧೃತರಾಷ್ಟ್ರನು ಕಪಟ ಮೂರ್ತಿಯಾಗಿಯೇ ವಿಧಿಯಿಂದ ಸೃಷ್ಟಿಸಲ್ಪಟ್ಟಿರುವನು ಎಂದು ಚಿಂತಿಸುತ್ತಾ ಲೋಕಕ್ಕೆ ದುಃಖವನ್ನು ನಟಿಸುವುದಕ್ಕಾಗಿ ದುಃಖಿತರಾದ ಬಂಧುಗಳೊಡನೆ ತಾನು ಹೊರಗೆ ದುಃಖವನ್ನು ತೋರಿಸುತ್ತಿದ್ದನು. ಮನಸ್ಸಿನಲ್ಲಿಯಾದರೂ ಅವನು ಪಾಂಡವರು ಈ ಹೊತ್ತಿಗೆ ಎಷ್ಟು ದೂರ ಹೋಗಿರಬಹುದೋ ಎಂದು ಅವರ ಪೂರ್ವೋತ್ತರಗಳನ್ನೇ ಚಿಂತಿಸುತ್ತಿದ್ದನು. ಪಾಂಡವರು ತಾಯಿಯೊಡನೆ ದಗ್ಧರಾದರೆಂಬ ಸುದ್ದಿಯು ಕಿವಿಗೆ ಬಿದ್ದೊಡನೆ ಭೀಷ್ಮನು ಮಹಾವ್ಯಸನದಿಂದ ವಿಲಪಿಸುತ್ತಾ, ಹಾ ಯುಧಿಷ್ಠಿರ, ಹಾ ಭೀಮ, ಹಾ ಧನಂಜಯ, ಹಾ ಯಮಳರೆ, ಹಾ ಪೃಥೆ, ನೀವೆಲ್ಲರೂ ಒಂದೇ ರಾತ್ರಿಯಲ್ಲಿ ಏಕಕಾಲದಲ್ಲಿ ಸ್ವರ್ಗವನ್ನು ಸೇರಿದಿರಾ? ಅಯ್ಯೋ, ಅಂತಹ ಮಹಾವೀರರು ತಾಯಿಯೊಡನೆ ಒಟ್ಟಿಗೆ ಮೃತರಾದರೆ ಏನನ್ಯಾಯವಿದು! ಈ ಭೀಮ ಧನಂಜಯರಿಬ್ಬರು ಸಾಮಾನ್ಯ ಮನುಷ್ಯರಲ್ಲ. ಮನಸ್ಸಿನಲ್ಲಿ ಆಕ್ರೋಶವು ಹುಟ್ಟಿದರೆ ತಮ್ಮ ವೇಗದಿಂದ ಮಂದರ ಪರ್ವತವನ್ನಾದರೂ ಭೇದಿಸಬಲ್ಲವರು. ನನಗಾದರೂ ಇನ್ನು ಆ ಕುಂತಿಯು ಅವಳ ಮಕ್ಕಳು ಮೃತರಾದರೆಂದರೆ ನಂಬಿಕೆ ಹುಟ್ಟುವುದಿಲ್ಲ. ಹಾಗೇನಾದರೂ ಅವರು ಸತ್ತಿದ್ದರೆ ಅದೇನೋ ವಿಪರೀತವೇ. ಆ ಧರ್ಮರಾಜನು ನಿರ್ದುಷ್ಟ ಸ್ವಭಾವವುಳ್ಳವನು. ಬ್ರಾಹ್ಮಣರೇ ಅವನನ್ನು ಯುಧಿಷ್ಠಿರನೆಂಬ ಹೆಸರಿನಿಂದ ಕರೆದರು. ಧನಂಜಯನು ರಥಿಕರೊಳಗೆಲ್ಲ ಅಗ್ರಗಣ್ಯನೆನಿಸುವನೆಂದು ಆ ಬ್ರಾಹ್ಮಣರೇ ಹೇಳಿದುದುಂಟು. ಯುಧಿಷ್ಠಿರನು ಸತ್ಯವೇ ವ್ರತವಾಗಿ ಉಳ್ಳವನು. ಸಾಕ್ಷಾತ್ ಧರ್ಮದೇವತೆಯಿಂದ ಕುಂತಿದೇವಿಗೆ ಅನುಗ್ರಹಿಸಿ ಕೊಡಲ್ಪಟ್ಟ ಪುತ್ರನು, ಎಲ್ಲ ಶುಭ ಲಕ್ಷಣಗಳುಳ್ಳವನು. ಅಂತಹ ಧರ್ಮರಾಜನು ಕಾಲವಶನಾದನೆಂದರೆ ಹೇಗೆ?
ಲೋಕದಲ್ಲಿರುವ ಉತ್ತಮ ಪುರುಷರಿಗೆಲ್ಲ ತನ್ನನ್ನೇ ಆದರ್ಶವನ್ನಾಗಿ ಮಾಡಿರುವ ಆ ಯುಧಿಷ್ಠಿರನು ತನ್ನ ತಾಯೊಡನೆ ಕಾಲಗತಿಯನ್ನು ಹೊಂದಿದನೆಂಬುದು ಹೇಗೆ? ಬಹುಕಾಲದವರೆಗೆ ಚೆನ್ನಾಗಿ ಪೋಷಿಸಿ ಬೆಳೆಸಿದ ಮರವು ಫಲಿಸುವ ಕಾಲದಲ್ಲಿ ಬಿರುಗಾಳಿಯ ಬಡಿತದಿಂದ ಮುರಿದು ಬಿದ್ದಂತೆ ಈಗ ಧರ್ಮರಾಜನ ಗತಿಯಾಯಿತು. ಯಾವನನ್ನು ಯುವರಾಜ ಪದವಿಯಲ್ಲಿ ಇಟ್ಟೊಡನೆ ಸತ್ಯ ಧರ್ಮಗಳೆರಡಕ್ಕೂ ಲೋಪವಿಲ್ಲದ ತನ್ನ ನಡತೆಯಿಂದ ತನಗೂ ತನ್ನ ತಂದೆಗೂ ಅಪಾರ ಕೀರ್ತಿಯನ್ನು ತಂದನು. ಬ್ರಾಹ್ಮಣ ಪ್ರಿಯನು ಸೂಕ್ಷ್ಮ ವಿಮರ್ಶಕನೂ ಆದ ಆ ಯುಧಿಷ್ಠಿರನು ತನ್ನ ಹೃದಯದಲ್ಲಿ ದುಃಖವನ್ನು ತುಂಬಿ ಕಾಲಗತಿಯನ್ನು ಹೊಂದಿದನೆ. ಛೀ, ಅನರ್ಥಕಾರಿಯಾದ ಕೃತಾಂತನನ್ನು ಸುಡಬೇಕು. ಆ ಪಾಂಡವ ಜನನಿಯಾದ ಕುಂತಿಯಾದರೂ ಮೊದಲಿಂದಲೇ ದುಃಖದಲ್ಲಿ ಮುಳುಗಿದವಳು. ವನವಾಸದಿಂದ ಎಷ್ಟೋ ಕಷ್ಟಗಳನ್ನು ಅನುಭವಿಸುತ್ತಿದ್ದಾಗಲೂ ತನ್ನ ಮಕ್ಕಳ ಮೇಲಿನ ಪ್ರೇಮದಿಂದ ಪತಿಯೊಡನೆ ಸಹಗಮನ ಮಾಡದೆ ಜೀವನವನ್ನು ಧರಿಸಿಕೊಂಡಿದ್ದಳು. ಅಂತಹ ಉತ್ತಮ ರಾಜಕುಲದಲ್ಲಿ ಹುಟ್ಟಿದ ಅವಳಿಗೆ ಪತಿ ಸಹವಾಸದಿಂದ ಉಂಟಾದ ಸುಖವು ಅತ್ಯಲ್ಪ ಕಾಲದಲ್ಲಿಯೇ ತಪ್ಪಿಹೋಯಿತು. ಇಂಥವಳಿಗೆ ಅವಳ ಕೋರಿಕೆಯೇನೋ ಕೈಗೂಡದೆಯೇ ಇಂತಹ ಅಪಮೃತ್ಯುವು ಬಂದೊದಗಿ ತನ್ನ ಎಲ್ಲ ಮಕ್ಕಳೊಡನೆ ಅಗ್ನಿಯಲ್ಲಿ ದಗ್ಧಳಾದಳಲ್ಲ. ಆ ಭೀಮನು ಸತ್ತನೆಂದರೆ ನನಗೇನು ಇನ್ನೂ ಮನಸ್ಸಿಗೆ ನಂಬಿಕೆಯೇ ಹುಟ್ಟುವುದಿಲ್ಲ. ಇದನ್ನೆಲ್ಲ ವಿಚಾರ ಮಾಡಿ ನೋಡಿದರೆ ನನ್ನ ಮನಸ್ಸು ವಿಧ ವಿಧವಾಗಿ ಕುದಿಯುತ್ತಿರುವುದು. ನನ್ನ ಹೃದಯವು ನನ್ನ ದೇಹವನ್ನು ಭೇದಿಸಿಕೊಂಡು ಹೋಗುವಂತಿದೆ. ಆಹಾ, ಆ ಉಬ್ಬಿದ ಹೆಗಲು, ಅಂದವಾದ ತೋಳುಗಳು, ಮೇರು ಶಿಖರಕ್ಕೆ ಸಮಾನವಾದ ಆಕೃತಿ, ಇಂತಹ ಅದ್ಭುತಾಕಾರವುಳ್ಳವನು ನಡುಪ್ರಾಯದವನು ಆದ ಭೀಮನು ಸತ್ತನೆಂದರೆ ನಿಜವಾಗಿ ನನ್ನ ಮನಸ್ಸಿಗೆ ನಂಬಿಕೆಯಿಲ್ಲ. ಆ ಅರ್ಜುನನಾದರೂ ಸಾಮಾನ್ಯನೇ. ಅವನು ಮಹಾ ತ್ಯಾಗಶೀಲನು, ಯುದ್ಧವೀರನು, ಅಸಮಾನವಾದ ಹಸ್ತವೇಗವುಳ್ಳವನು, ದೃಢಾಯುಧನು, ದೃಢ ಬುದ್ಧಿಯುಳ್ಳವನು, ಗುರಿ ತಪ್ಪದವನು, ರಥವನ್ನು ನಡೆಸುವುದರಲ್ಲಿ ನಿಪುಣನು, ಬಹುದೂರಕ್ಕೆ ಬಾಣಪ್ರಯೋಗ ಮಾಡಬಲ್ಲವನು, ಎಂತಹ ಸ್ಥಿತಿಯಲ್ಲಿಯೂ ಎಚ್ಚರ ತಪ್ಪದವನು, ಮಹಾವೀರ್ಯನು, ಮಹಾ ಅಸ್ತ್ರ ಸಂಪನ್ನನು, ಯಾವಾಗಲೂ ಎದೆಗುಂದದವನು, ಪುರುಷ ಶ್ರೇಷ್ಠನು, ಎಲ್ಲ ಧನುರ್ಧಾರಿಗಳಲ್ಲಿ ಮೇಲೆನಿಸಿದವನು, ಪೂರ್ವ ದೇಶದವರನ್ನು ಸೌವೀರರನ್ನು ದಕ್ಷಿಣ ದೇಶದವರನ್ನು ಯುದ್ಧದಲ್ಲಿ ಜಯಿಸಿ ಮೂರು ಲೋಕಗಳಲ್ಲಿಯೂ ಶೌರ್ಯದಲ್ಲಿ ಪ್ರಖ್ಯಾತಿಗೊಂಡವನು. ಅವನು ಹುಟ್ಟಿದುದರಿಂದಲೇ ಕುಂತಿಯು ಪಾಂಡುವು ತಮ್ಮ ದುಃಖವನ್ನೆಲ್ಲ ಮರೆತಿದ್ದರು. ಇಂದ್ರ ಸಮಾನನು ಜಯಶೀಲನೂ ಆದ ಆ ಧನಂಜಯನು ಕಾಲವಶನಾಗುವುದೆಂದರೆ ಹೇಗೆ? ಕೊಬ್ಬಿದ ಗೂಳಿಯ ಹಿರಳಿನಂತೆ ಹೆಗಲುಳ್ಳವನು, ಹೆಗಲುಗಳುಳ್ಳವರು, ಸಿಂಹದಂತೆ ಧೀರಗತಿಯುಳ್ಳವರು, ಶತ್ರು ನಿಗ್ರಾಹಕರು ಆದ ಆ ನಕುಲ ಸಹದೇವರಾದರು ಹೇಗೆ ಮರಣಕ್ಕೀಡಾದರು? ಅಯ್ಯೋ ಮಕ್ಕಳಿರ, ವೃದ್ಧನಾದ ನನ್ನ ಹೃದಯಕ್ಕೆ ಇಂತಹ ದುಃಖ ಶಲ್ಯವನ್ನು ನಾಟಿ ನನ್ನನ್ನು ಬಿಟ್ಟು ಎಲ್ಲಿ ಹೋದಿರಿ? ಆ ಸೊಸೆ ಕುಂತಿ, ವೃಷ್ಟಿಕುಲದವಳೇ, ನನ್ನ ಎದೆಯಲ್ಲಿ ಇಂತಹ ದುಃಖವನ್ನಿಟ್ಟು ಎಲ್ಲಿ ಹೋದೆ? ಹಾ ಕುಮಾರರೇ, ನೀವು ಮಾರಣಾವಧಕ್ಕೆ ಪ್ರಯಾಣ ಮಾಡುವಾಗ ದಾರಿಯಲ್ಲಿ ನಿಮಗೇನು ಅಪಶಕುನಗಳಾದರೂ ಆಗಲಿಲ್ಲವೇ? ಅಲ್ಲಿ ನಿಮಗೆ ಕಂಡು ಬಂದ ನಿಮಿತ್ತಗಳಾವುವು? ನೀವು ಹೀಗೆ ಅಲ್ಪಾಯಸ್ಸಿನಲ್ಲೇ ಮೃತರಾಗುವ ಹಾಗೆ ನಿಮ್ಮನ್ನು ಶಪಿಸಿದವರಾರು? ಅಮ್ಮ ಥೇ, ನನಗೆ ಮಕ್ಕಳನ್ನು ತೋರಿಸು. ನನ್ನನ್ನು ನಾಥನನ್ನಾಗಿ ಭಾವಿಸಿದ್ದ ಆ ಪಾಂಡವರು ನನಗೇ ನಾಥರು, ಅವರೇ ನನ್ನ ಕಣ್ಣುಗಳು. ಆ ಪಾಂಡುಪುತ್ರರೇ, ಆ ನನ್ನ ಮುದ್ದು ಮಕ್ಕಳೇ, ಆ ನನ್ನ ಸಿಂಹದ ಮರಿಗಳೇ, ಆ ನನ್ನ ಮದದಾನೆಗಳೇ, ಆ ನನ್ನ ಆನಂದವರ್ಧಕರೇ, ನಿಮ್ಮಿಂದ ಅಗಲಿದ ನನಗೆ ಸಮಸ್ತ ಲೋಕಗಳು ತಲೆ ಕವಿದಂತಾಯಿತಲ್ಲ. ಬಾಲ ಸೂರ್ಯನಂತೆ ವರ್ಚಸ್ಸುಗಳಾದ ನಿಮ್ಮನ್ನು ತಿರುಗಿ ನಾನೆಲ್ಲಿ ನೋಡಲಿ? ಓ ಮಹಾಬಾಹುಗಳೇ, ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಆನಂದವರ್ಧಕರಾದ ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಗತಿಯಲ್ಲಿ? ನಾನೆಲ್ಲಿಗೆ ಹೋಗಲಿ? ತಿರುಗಿ ಆ ನನ್ನ ಮಕ್ಕಳನ್ನು ನಾನೆಲ್ಲಿ ಕಾಣಲಿ? ಹಾ ಯುಧಿಷ್ಠಿರ, ಹಾ ಭೀಮ, ಹಾ ಫಲ್ಗುಣ, ಹಾ ಯಮಳರೇ, ಹೋಗಬೇಡಿರಿ, ಹಿಂತಿರುಗಿರಿ, ನನ್ನಲ್ಲಿ ಕೋಪವನ್ನು ಬಿಟ್ಟು ಬಿಡಿರಿ ಎಂದನು. ಓ ಜನಮೇಜಯ ರಾಜ, ಹೀಗೆ ದೀನಧ್ವನಿಯಿಂದ ಆಕ್ರಂದನ ಮಾಡುತ್ತಾ ಪಾಂಡವರಿಗಾಗಿ ತಿಲೋದಕವನ್ನು ಬಿಡುತ್ತಿದ್ದ ಆ ಭೀಷ್ಮನನ್ನು ನೋಡಿ ದೇಶ ಕಾಲಗಳನ್ನು ಅರಿತ ವಿದುರನು, ಓ ಪುರುಷ ಶ್ರೇಷ್ಠ, ದುಃಖಿಸಬೇಡ. ಮಹಾಧೀರನೆಂದು ಹೆಸರುಗೊಂಡ ನೀನು ಈ ದುಃಖವನ್ನು ಬಿಟ್ಟು ಬಿಡಬೇಕು. ಪಾಂಡವರಿಗೆ ಎಂದಿಗೂ ಮರಣವಿಲ್ಲ. ಕಾಲೋಚಿತವಾಗಿ ಹೇಗೆ ನಡೆಸಬೇಕೋ ಅದನ್ನು ನಾನು ಮಾಡಿರುವೆನು. ನೀನು ಅವರಿಗೆ ತಿಲೋದಕವನ್ನು ಕೊಡಬೇಕಾದುದಿಲ್ಲ. ಕೈಯಲ್ಲಿ ಎತ್ತಿದ ಈ ಎಳ್ಳು ನೀರನ್ನು ಹೊರಗೆ ಚೆಲ್ಲಿಬಿಡು ಎಂದನು. ಕೌರವರಿಗೆ ತಿಳಿಯದಂತೆ ವಿದುರನು ಹೇಳಿದ ಈ ಮಾತನ್ನು ಕೇಳಿದೊಡನೆ ಭೀಷ್ಮನು ಆನಂದ ಬಾಷ್ಪದಿಂದ ತಡೆದ ಕಂಠಸ್ವರವುಳ್ಳವನಾಗಿ ತನೇ ವಿದುರನ ಬಳಿಗೆ ಹೋಗಿ ಯಾರಿಗೂ ತಿಳಿಯದಂತೆ ಮೆಲ್ಲಗೆ ಈ ಮಾತನ್ನು ಹೇಳುವನು. ವಿದುರ, ಪಾಂಡವರು ಇನ್ನೂ ಬದುಕಿರುವರೆಂದರೆ ಹೇಗೆ? ಪಾಂಡುವಂಶವು ನಮಗಾಗಿ ಇನ್ನೂ ಅಳಿಯದೆ ಮುಂದುವರಿಯುವುದೆಂದರೆ ಹೇಗೆ? ಪಾಂಡವ ಪಕ್ಷಪಾತಿಗಳಾದ ನಮ್ಮವರೆಲ್ಲ ಈ ವಿಯೋಗ ಭಯದಿಂದ ತಪ್ಪಿದುದು ಹೇಗೆ? ನಮ್ಮನ್ನೇ ನಂಬಿದ ಆ ಕುರುವಂಶೋದ್ಧಾರಕರು ಗರುಡನಿಂದ ಅವನ ತಾಯಿಯಾದ ವಿನತೆಯು ಹೇಗೋ ಹಾಗೆ ಈ ಮಹಾಭಯದಿಂದ ನಮ್ಮನ್ನು ತಪ್ಪಿಸಿದ ಉಪಾಯವೇನು ಎಂದನು.
ಹೀಗೆ ರಹಸ್ಯವಾಗಿ ಪ್ರಶ್ನೆ ಮಾಡಿದ ಭೀಷ್ಮನಿಗೆ ವಿದುರನು, ಕುರುಶ್ರೇಷ್ಠ, ಆ ಸಂಗತಿಯನ್ನು ತಿಳಿಸುವೆನು ಕೇಳು. ಧೃತರಾಷ್ಟ್ರನು, ಶಕುನಿಯು, ದುರ್ಯೋಧನನು ಪಾಂಡುಕುಮಾರರನ್ನು ಕೊಲ್ಲುವುದಕ್ಕಾಗಿ ನಿಶ್ಚಯಿಸಿಕೊಂಡರು. ಪಾಪಿಯಾದ ದುರ್ಯೋಧನನ ನಿಶ್ಚಯವು ನನಗೆ ತಿಳಿದು ಹೋಯಿತು. ಈ ಕೊಲೆಗೆಲಸಕ್ಕಾಗಿ ಅವರು ಯಾವ ಮನುಷ್ಯನನ್ನು ನಿಯಮಿಸಿದ್ದರು ಅವನನ್ನೇ ಕೊಲ್ಲಿಸುವುದಕ್ಕೆ ನಾನು ಬೇರೊಂದು ಯೋಚನೆಯನ್ನು ಮಾಡಿ ಆ ದುರ್ಯೋಧನಾದಿಗಳೊಡನೆ ಏಕೀಭವಿಸಿಯೇ ಇರುತ್ತಿದ್ದೆನು. ಆಮೇಲೆ ದುರ್ಯೋಧನನ ಆಜ್ಞೆಯಿಂದ ಕುಂತಿಯ ಮತ್ತು ಪಾಂಡವರ ನಾಶಕ್ಕಾಗಿ ಅರಗಿನ ಮನೆಯು ನಿರ್ಮಿತವಾಗಿ ಅದರಲ್ಲಿ ಬೆಂಕಿಯನ್ನಿಡುವುದಕ್ಕೆ ಸಿದ್ಧವಾಗಿರಲು, ಇಷ್ಟರಲ್ಲಿ ನಾನು ನನ್ನ ಮಿತ್ರನಾದ ಕನಕನನ್ನು ಕರೆದು ಆ ಮನೆಯಿಂದ ರಹಸ್ಯವಾಗಿ ಒಂದು ಸುರಂಗ ದ್ವಾರವನ್ನು ಮಾಡಿಸಿದನು. ಮತ್ತು ಆ ಸುರಂಗ ದ್ವಾರದಿಂದ ಕುಂತಿಯು ಅವಳ ಮಕ್ಕಳು ತಪ್ಪಿಸಿಕೊಂಡು ಹೋಗುವುದಕ್ಕೂ ಉಪಾಯವನ್ನು ತಿಳಿಸಿದ್ದೆನು. ಆದುದರಿಂದ ನೀನು ಅವರು ಸತ್ತು ಹೋದರೆಂದು ಮನಸ್ಸಿನಲ್ಲಿ ವ್ಯಸನ ಪಡಲು ಕಾರಣವಿಲ್ಲ. ಆಮೇಲೆ ಆ ಕುಂತಿಯನ್ನು ಅವಳ ಪುತ್ರರೊಡನೆ ಒಂದು ನಾವೆಯನ್ನೇರಿಸಿ ಗಂಗೆಯನ್ನು ದಾಟಿಸುವುದಕ್ಕೂ ಅನುಕೂಲ ಮಾಡಿರುವೆನು. ಕುಂತಿಗೂ ಪಾಂಡವರಿಗೂ ಈ ವಿಧವಾದ ಅಭಯವನ್ನು ಕೊಟ್ಟು ಇತ್ತಲಾಗಿ ಅರಗಿನ ಮನೆಯನ್ನು ಸುಟ್ಟು ಬಿಡುವುದಕ್ಕೂ ಉಪಾಯಗಳನ್ನು ಹೇಳಿದ್ದೆನು. ಅದರಂತೆಯೇ ಕೃತ್ರಿಮವಾದ ಆ ಜತುಗ್ರಹವು ಸುಟ್ಟು ಹೋಯಿತು. ಆದುದರಿಂದ ನೀನು ದುಃಖಿಸಬೇಕಾದ ಕಾರಣವಿಲ್ಲ. ಪಾಂಡವರು ಈ ವಿಪತ್ತಿನಿಂದ ತಪ್ಪಿಸಿಕೊಂಡು ತಮ್ಮ ತಾಯಿಯೊಡನೆ ಸುಖವಾಗಿರುವರು. ಭಯಂಕರವಾದ ಆ ಅಗ್ನಿಕುಂಡದಿಂದ ಅವರನ್ನು ಉಪಾಯದಿಂದ ನಾನು ತಪ್ಪಿಸಿರುವೆನು. ಪಾಂಡವರು ಸುಖವಾಗಿ ಜೀವಿಸುತ್ತಿರುವರು. ಕಾಲವು ಅನುಕೂಲಿಸಿ ಬರುವವರೆಗೆ ಅವರು ಯಾರಿಗೂ ತಿಳಿಯದಂತೆ ಸಂಚರಿಸುತ್ತಿರುವರು. ಆ ಕಾಲವು ಬಂದ ಮೇಲೆ ಕೃಷ್ಣ ಪಕ್ಷದ ಕೊನೆಯಲ್ಲಿ ಚಂದ್ರನು ಉದಿಸಿ ಲೋಕಕ್ಕೆ ಕಾಣಿಸುವಂತೆ ಯುಧಿಷ್ಠಿರನು ದಿವ್ಯ ತೇಜಸ್ಸಿನಿಂದ ಜನಗಳ ಕಣ್ಣಿಗೆ ಗೋಚರಿಸುವನು. ಯಾವನಿಗೆ ಧನಂಜಯನು, ಭೀಮಸೇನನು, ಮಾತೃಪುತ್ರರು ಸಹೋದರರೆನಿಸಿರುವರು, ಅಂತಹ ಯುಧಿಷ್ಠಿರನಿಗೆ ನಾಶವೆಂಬುದಲ್ಲಿ ಎಂದನು. ಈ ಮಾತನ್ನು ಕೇಳಿ ಭೀಷ್ಮನಿಗೆ ಸಂತೋಷದಿಂದ ಮೈಯುಬ್ಬಿದಂತಾಯಿತು. ಆಗ ಅವನು ವಿದುರನನ್ನು ನೋಡಿ ಅವನ ಬುದ್ಧಿಚಾತುರ್ಯಕ್ಕಾಗಿ ಅವನನ್ನು ಕೊಂಡಾಡುತ್ತಾ, ಆಹಾ, ಅದೃಷ್ಟವು ಅದೃಷ್ಟವು ಎಂದು ಹೇಳಿ, ಅಪ್ಪ ವಿದುರ, ನೀನು ಯುಕ್ತವರಿತು ಮಾಡಿದೆ. ನಿನ್ನ ಬುದ್ಧಿಗೂ ಸುಸ್ವಭಾವಕ್ಕೂ ಅನುಗುಣವಾದ ಕಾರ್ಯವನ್ನೇ ನಡೆಸಿದೆ. ಅತ್ಯಂತ ಕ್ಷೇಮ ಕಾರ್ಯವನ್ನು ಮಾಡಿದೆ. ನಾವು ದುಃಖದಿಂದ ಮುಕ್ತರಾದೆವು. ಪಾಂಡುವಿನ ವಂಶವು ನಷ್ಟವಾಗದೆ ಉಳಿಯಿತು ಎಂದು ಹೇಳಿ ಒಡನೆಯೇ ಎಲ್ಲ ಕುರುಗಳೊಡನೆಯೂ ಕಲೆತು ಹಸ್ತಿನಾವತಿಗೆ ಹಿಂತಿರುಗಿದನು. ಧೃತರಾಷ್ಟ್ರನು ತನ್ನ ಮಂತ್ರಿಗಳೊಡನೆಯೂ ಕರ್ಣ ಶಕುನಿಗಳೊಡನೆಯೂ ತನ್ನ ಎಲ್ಲ ಮಕ್ಕಳೊಡನೆಯೂ ಸೇರಿ ನಿಜವಾಗಿಯೂ ಪಾಂಡವರು ಸತ್ತರೆಂದು ಮನಸ್ಸಿನಲ್ಲಿ ಸಂತೋಷಿಸುತ್ತಾ ಮೇಲೆ ಮಾತ್ರ ದುಃಖವನ್ನು ತೋರಿಸುತ್ತಿದ್ದನು.
ಭೀಷ್ಮ ವಿದುರರಿಬ್ಬರು ಪಾಂಡವರು ಅಪಾಯದಿಂದ ತಪ್ಪಿದುದಕ್ಕಾಗಿ ಮನಸ್ಸಿನಲ್ಲಿ ಸಂತೋಷಿಸುತ್ತಾ ಎಲ್ಲರೊಡನೆ ತಾವು ದುಃಖವನ್ನು ನಡೆಸುತ್ತಿದ್ದರು. ದ್ರೋಣಾದಿಗಳು ಆ ಪಾಂಡವರ ಸತ್ಯಕ್ಕೂ ವಿನಯಾದಿ ಗುಣಗಳಿಗೂ ಅವರ ಶೀಲಕ್ಕೂ ಆಚಾರಕ್ಕೂ ದೇಶದ ಜನಗಳಿಗೆ ಅವರಲ್ಲಿರುವ ಅನುರಾಗಕ್ಕೂ ಮನಸ್ಸು ಕರಗಿದವನಾಗಿ ಇಂತಹ ಧರ್ಮಾತ್ಮರಿಗೆ ಈ ವಿಧವಾದ ಅಪಾಯವು ಎಂದಿಗೂ ಉಂಟಾಗಲಾರದೆಂದು, ಅವರು ಹೇಗೋ ತಪ್ಪಿಸಿಕೊಂಡೇ ಹೋಗಿರಬೇಕೆಂದು ಮನಸ್ಸಿನಲ್ಲಿ ಊಹಿಸುತ್ತಿದ್ದರು. ಹಾಗೆಯೇ ಪುರಜನರು, ದೇಶದ ಜನರು ಕೂಡ ಆ ಪಾಂಡವರ ಧೈರ್ಯ, ಶೌರ್ಯ, ರೂಪ ಲಾವಣ್ಯಾದಿಗಳಿಂದಲೂ ಅವರ ಅಸಾಧಾರಣ ಬಲದಿಂದಲೂ ಅವರು ಜೀವಿಸಿಯೇ ಇರಬೇಕೆಂದು ಮನಸ್ಸಿನಲ್ಲೇ ನಿಶ್ಚಯಿಸಿಕೊಳ್ಳುತ್ತಿದ್ದರು. ಇನ್ನು ಬೇರೆ ಕೆಲವು ಜನರು, ಸ್ತ್ರೀಯರು ಪಾಂಡವರು ಸತ್ತರೆಂಬ ವಿಷಯದಲ್ಲಿ ನಿಶ್ಚಯ ಬುದ್ಧಿಯಿಲ್ಲದೆ ಅವರು ನಿಜವಾಗಿ ದಗ್ಧರಾದರೋ ಇನ್ನೂ ಬದುಕಿರುವರೋ ಎಂದು ಸಂದೇಹ ಪಡುತ್ತಿದ್ದರು. ಇದು 162ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.